ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಗೆಳತಿ ಸಹನಾ. ಇವತ್ತಿನ ಸಿಂಪಲ್ ಆದಂಥ ರೆಸಿಪಿ huralikalu chutney ಪುಡಿ. ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಾಗಿದೆ ಅಂತೇಳಿ ನೋಡೋಣ ಬನ್ನಿ. ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು, ಒಂದು ಕಪ್ಪಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ, ಒಂದು ನೂರೈವತ್ತು ಗ್ರಾಮಷ್ಟಿದೆ. ಹಾಗೆಯೇ ಒಂದು ಕಾಲು ಕಪ್ಪಷ್ಟು ತೆಂಗಿನ ತುರಿ, ಇಲ್ಲಾಂದರೆ ಕೊಬ್ಬರಿ ತೊಗೊಳ್ಬೋದು, ಒಂದು ಮೂರು ಕಡ್ಡಿಯಷ್ಟು ಕರಿಬೇವು, ಹಾಗೆಯೇ ಒಂದು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಫಸ್ಟಿಗೆ ಬಾಣಲೆ ಬಿಸಿ ಆದ ನಂತರ ಹುರುಳಿಕಾಳನ್ನ ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು. ಚೆನ್ನಾಗಿ ಘಮ ಬರುತ್ತೆ, ಅದ್ರವರೆಗೂ ಹುರ್ಕೊಂಡ್ರೆ ಚಟ್ನಿ ತುಂಬಾ ಚೆನ್ನಾಗಿ ರುಚಿಯಾಗಿ ಆಗುತ್ತೆ. ಹಾಗಾಗಿ ಫಸ್ಟಿಗೆ ಹುರುಳಿಕಾಳನ್ನ ಚೆನ್ನಾಗಿ ಹುರ್ಕೊಳ್ಳಿ. ನಂತರ ಕೊಬ್ಬರಿನ ಇದನ್ನು ಹಾಗೆಯೇ ತುಂಬ ಸೀದೋಗುವಷ್ಟು ಹುರ್ಕೊಳ್ಬಾರ್ದು, ಲೈಟಾಗಿ ಹುರ್ಕೊಳ್ಳಿ. ಇದಾದ ನಂತರ ಒಣಮೆಣಸಿನಕಾಯಿ, ಕರಿಬೇವು, ಹಾಗೆಯೇ ಹುಣಸೆ ಹಣ್ಣನ್ನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನಂತರ ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡು ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ. ಚಟ್ನಿ ಪುಡಿಗೆ ಯಾವ ಥರ ನಾವು ರುಬ್ಕೊಳ್ತೀವೋ ಆ ಹದಕ್ಕೆ ರುಬ್ಕೊಳ್ಬೇಕು. ಇದರಲ್ಲಿ ಎರಡು ಥರ ಚಟ್ನಿ ಪುಡಿ ತೋರಿಸ್ತಾ ಇದ್ದೀನಿ. ಏನೆಂದರೆ ಒಂದು ಸ್ವಲ್ಪ ಈ ಚಟ್ನಿ ಪುಡಿಗೆ ನೀರು ಹಾಕ್ಕೊಂಡ್ರೆ ಇದು ಕಾಯಿ ಚಟ್ನಿ ಥರನೇ ಆಗುತ್ತೆ ಹುರುಳಿಕಾಳ್ದು. ನೀವು ಪೌಡರ್ನ ಮಾಡ್ಕೊಂಡು ಇಟ್ಕೊಂಡ್ರೆ ಸುಮಾರು ಒಂದು ಆರು ತಿಂಗಳವರೆಗೂ ಫ್ರಿಜ್ನಲ್ಲಿ ಇಟ್ಕೊಳ್ಬೋದು. ನಾನಿವಾಗ ತೋರಿಸಿರೋ ಕ್ವಾಂಟಿಟಿ ಬಂದುಬಿಟ್ಟು ಒಂದು ಹತ್ತು ಜನಕ್ಕೆ ಯೂಸ್ ಆಗುವಷ್ಟು ಚಟ್ನಿ ಪುಡಿ ಆಗುತ್ತೆ ಇದರಲ್ಲಿ. ಈಗ ನೋಡಿ, ಎಲ್ಲ ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಇದ್ರ ಜೊತೆನೇ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಚಟ್ನಿ ಪುಡಿ ಹದಕ್ಕೇ ರುಬ್ಕೊಳ್ಳಿ. ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಇದೊಂದು ಎರಡು ಸ್ಪೂನಷ್ಟು ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಮೊಸರನ್ನದ ಜೊತೆನೂ ಈ ಚಟ್ನಿ ಪುಡಿ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ನೋಡಿ, ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈ ಥರ ಚಟ್ನಿ ಹದಕ್ಕೆ ಮಾಡಿಕೊಂಡ್ರೆ ಇದು ಚಟ್ನಿ ಆಗುತ್ತೆ, huralikalu chutney. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆದಂಥ ರೆಸಿಪಿ ಅಂತ ಹೇಳಿ.